ಜೈ ಭೀಮ ಯುವ ಶಕ್ತಿ ಸೇನಾ ಸಂಘಟನೆಯ ವತಿಯಿಂದ ಸರ್ವಧರ್ಮ ಬಡ ಕುಟುಂಬಗಳ ಐದು ಜೋಡಿಗಳ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಭವ್ಯವಾಗಿ ನೆರವೇರಿತು. ಕರ್ಕಿ ಬಸವೇಶ್ವರ ನಗರದ ಮುಖ್ಯದ್ವಾರದ ಎದುರುಗಡೆಯ ಮೈದಾನದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಜಿಲ್ಲಾ ಅಧ್ಯಕ್ಷ ಹರೀಶ್ ಎಂ ಗುಂಟ್ರಾಳ, ಉಪಾಧ್ಯಕ್ಷ ವಿಜಯ ಮದರ್, ಪ್ರಧಾನ ಕಾರ್ಯದರ್ಶಿ ರಮೇಶ್ ಹಿರೇಮನಿ, ಕಾರ್ಯದರ್ಶಿ ಹನುಮಂತ ಯರಗುಂಟಿ, ಮುಖಂಡರಾದ ಪ್ರಕಾಶ ಬಳ್ಳಾರಿ, ಹೇಮಂತ ತೇರದಾಳ ಹಾಗೂ ಸಂಘದ ಅನೇಕ ಕಾರ್ಯಕರ್ತರು ನೇತೃತ್ವ ನೀಡಿದರು. ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಉಪಸ್ಥಿತರಿದ್ದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಬಸವಾನಂದ ಸ್ವಾಮಿಗಳು, ಸಿದ್ದಾರೂಢ ಹುಬ್ಬಳ್ಳಿ ಪರಮಪೂಜ್ಯ ಶ್ರೀ ಬಸವಲಿಂಗ ಸ್ವಾಮಿಗಳು, ರುದ್ರಾಕ್ಷಿ ಮಠ ಮುಖ್ಯ ಅತಿಥಿಗಳಾಗಿ ಹಾಜರಿದ್ದವರು ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ.
ಎಲ್ಲರೂ ನೀವು ಯಾರು ಮದುವೆ ಆಗಿರಿ, ಅತ್ಯಂತ ಸಂತೋಷದಿಂದ ನಗನಗತ ನೂರು ವರ್ಷಗಳ ಕಾಲ ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳೊಂದಿಗೆ ನೂರು ವರ್ಷಗಳ ಕಾಲ ಬಾಳ್ರಿ ಅಂತ ಹಾರೈಸಿ ತಮಗೆ ಶುಭಾಶಯ ಕೋರಿ ನಾನು ಮಾತು ಮುಗಿಸ್ತೇನೆ. ನಾವು ಹೊರಡ್ತೇನೆ.
ತೊಗೊಂಡ್ಬರ್ರಿ. ಆ, ದಯವಿಟ್ಟು ಜೋರ ಚಪ್ಪಾಳೆ ಬರಲಿ ಬಂಧುಗಳೇ. ಮಾನ್ಯ ಕೇಂದ್ರ ಸಚಿವರ ಬಂದು ಎಲ್ಲ ನೂತನ ವಧುವರಿಗೆ ಶುಭ ಹಾರೈಸಿ.
ಶಶಿಕಾಂತ್ ಬೀಜವಾಡ, ಬಿಜೆಪಿಯ ಮುಖಂಡರು ವಿಜಯ ಗುಂಟ್ರಾಳ, ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷರು ವೆಂಕಟೇಶ್ ಅಶೋಕ ಕಾಟವೆ, ವಿಎಕೆ ಫೌಂಡೇಶನ್, ಶ್ರೀಗಂಧ ಗಣೇಶ್ ಶೇಟ್, ಅಧ್ಯಕ್ಷರು ಕೆಜಿಪಿ ಫೌಂಡೇಶನ್ ಹಾಗೂ ಮಾಲೀಕರು K G P group of companies S S Patil, Vishwadarshana Kannada ದಿನಪತ್ರಿಕೆಯ ಸಂಸ್ಥಾಪಕರು ವಿನೋದ ಕುಮಾರ್ ಶೆಟ್ಟಿ, ಕನ್ನಡ ಚಲನಚಿತ್ರ ನಿರ್ದೇಶಕರು ಹಾಗೂ ಸಮಾಜ ಸೇವಕರು, ಸಮಾಜದ ಹಿರಿಯ ಮುಖಂಡರು ಮತ್ತು ಅತಿಥಿಗಳು ನಿಂಗಪ್ಪ ಮೊರಬದ್, ಬಸಪ್ಪ ಮಾದರ್, ಮರಿಯಪ್ಪ ರಾಮಯ್ಯನವರ, ಗುರುಶಾಂತ ಚಂದಾಪುರ್, ತಿರುಮಲಪ್ಪ ವೀರಾಪುರ್, ಮಾರುತಿ ಚಾಕ್ಲಬ್ಬಿ, ಅಣ್ಣಪ್ಪ ಗೋಕಾಕ್, ದಿವಾನ್ ಸಾಬ್ ನದಾಫ್, ಉಪಾಧ್ಯಕ್ಷರು ನದಾಫ್ ಪಿಂಜಾರ್ ಸಂಘ, ವಿನೋದ ಪಿಂಜಾರ್ ಸಂಘ, ವಿನೋದ ಕೋರವರ, ಅಣ್ಣಪ್ಪ ಸಿದ್ದಾಪುರ್, ವಿಜಯ ಕರ್ರಾ, ಗಂಗಾಧರ್ ಪೇರೂರ್, ಮೌಲಾಲಿ ಮುಲ್ಲಾ, ವೆಂಕಟೇಶ್ ಅನಂತಪುರ ಸೇರಿದಂತೆ ಅನೇಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನೂತನ ವರ ವಧುಗಳಿಗೆ ಆಶೀರ್ವಚನ ನೀಡಿದರು.